ಮುಂದಿನ ದಿನ ಬಾಲ್ ಮಾಯಾಜಾಲದ ಪಾತ್ರೆಯನ್ನು ಕೈಯಲ್ಲಿ ತೆಗೆದುಕೊಂಡು ಅದರಲ್ಲಿದ್ದ ಹೀರೆಗಳು ಮತ್ತು ರತ್ನಗಳನ್ನು ಬೇಡುತ್ತಾನೆ. ಆದರೆ ಈ ಬಾರಿ ಗಡಿಗೆ ಖಾಲಿ ಇದೆ.
ಅಯ್ಯೋ, ಈ ಮಾಯಾಜಾಲದ ಗಡಿ ಯಾಕೆ ಏನೂ ಹೊರಬರುತ್ತಿಲ್ಲ? ಮತ್ತೆ ಪ್ರಯತ್ನಿಸುತ್ತೇನೆ. ಅಯ್ಯೋ ಮಾಯಾಜಾಲದ ಗಡಿ, ನನಗೆ ಅಲೆಮುತ್ತುಗಳು ಮತ್ತು ರತ್ನಗಳನ್ನು ಕೊಡು. ಅಯ್ಯೋ, ಇನ್ನೂ ಖಾಲಿ ಇದೆ.
ಬಾಲ್ಡಿನ ಮರುಮರು ಪ್ರಯತ್ನಗಳಿಗೂ ಗಡಿ ಖಾಲಿಯೇ ಇರುತ್ತಿದೆ. ಬಾಲ್ದೇವು ಕೋಪದಿಂದ ಗಡಿಯನ್ನು ನೆಲಕ್ಕೆ ಬಡಿದನು. ಗಡಿ ತುಂಡು ತುಂಡುಗಳಾಗಿ ಬಿತ್ತು. ತುಂಡುಗಳ ನಡುವೆ ಒಂದೊಂದು ಶಬ್ದ ಬಂತು: ನಿನ್ನ ಲಾಭಪರತೆ ನಿನ್ನನ್ನು ಅಂಧ ಮಾಡಿದೆ. ಬೇರೆಯವರ ನೆರವನ್ನು ಬಿಟ್ಟು ನಿನ್ನ ಸ್ವಂತ ಇಚ್ಛೆಗಳನ್ನು ನಿಭಾಯಿಸಿದೆಯೇ? ನಿನ್ನ ಸ್ವಾರ್ಥ ಮತ್ತು ಲಾಭಪರತೆ ನಿನ್ನನ್ನು ಹಾಳು ಮಾಡಿದೆ. ನಿನ್ನ ಲಾಭಪರತೆಯಿಂದ ನಾನು ತುಂಡಾಗಿದ್ದೆ. ತುಂಡಾದ ನಂತರ ನೀನು ಹಿಂದಿನ ಸ್ಥಿತಿಗೆ ಮರಳಿದೀಯೇನು? ನಾನು ತೆಗೆದುಕೊಳ್ಳುತ್ತೇನೆ. ನೀನು ಹಿಂದಿನ ಸ್ಥಿತಿಗೆ ಮರಳಿಬಿದ್ದೆ.
ಇಲ್ಲ ಇಲ್ಲ, ನಾನು ಇದನ್ನು ಬಯಸುವುದಿಲ್ಲ, ದಯವಿಟ್ಟು ಕ್ಷಮಿಸು.
ಅವನ ಅರಮನೆ ಹೀಗೆ ಮನೆಯಂತೆ ನಿಧಾನವಾಗಿ ಮಾಯವಾಗುತ್ತಾ ಮತ್ತೆ ಹಳೆಯ ಹಾಳಾದ ಮನೆ ಆ ಸ್ಥಳಕ್ಕೆ ಮರಳುತ್ತದೆ. ಅವನು ಮಾಯಾಜಾಲದ ಹಡಗಿನಿಂದ ಪಡೆದಿದ್ದ ಎಲ್ಲವೂ ಹಾಯಾಗಿ ಹೋಗುತ್ತದೆ.
ಅಯ್ಯೋ, ನಾನು ಏನು ಮಾಡಿದೆನೋ, ನನ್ನ ಎಲ್ಲಾ ಇಚ್ಛೆಗಳು ಹೋಗಿವೆ.
ನಾನು ನಿನಗೆ ಎಷ್ಟೋ ವಿವರಿಸಿದ್ದೆ, ಆದರೆ ನೀನು ಕೇಳಲಿಲ್ಲ. ಇದು ನಿನ್ನ ಹಠದ ಫಲವೆಲ್ಲ. ಈ ಘಟನೆ ಒಂದಾದರೂ ಆಗಬೇಕಾಗಿತ್ತು.
ಬಾಲ್ ಮತ್ತು ಮಾಯಾ ಮತ್ತೆ ಅವರ ಹಳೆಯ ಮನೆಯಲ್ಲೇ ಅದೇ ಸ್ಥಿತಿಯಲ್ಲಿ ಬದುಕಲು ಆರಂಭಿಸಿದರು. ಮುಂಬರುವ ಕಾಲದವರೆಗೆ ಅವನಿಗೆ ಏನೂ ಇರಲಿಲ್ಲ. ಬಾಲಿವು ತನ್ನ ತಪ್ಪು ತಿಳಿದುಕೊಂಡನು. ನಾನು ತಿಳಿದಿದ್ದು ಶ್ರಮದಿಂದ ಮತ್ತೆ ಕೆಲಸ ಮಾಡಿದ್ರೆ ಏನಾಗುತ್ತೆ ಅಂತ. ಹಳ್ಳಿಯಲ್ಲಿ ಅವನು ತನ್ನ ಕಳೆದುಕೊಂಡ ವಸ್ತುಗಳನ್ನು ಮರಳಿಸಿಕೊಳ್ಳಲು ಪ್ರಯತ್ನಿಸಿದನು. ಈಗ ನಾನು ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ, ಆದರೆ ಲಾಭಕ್ಕೋಸ್ಕರ ಲಾಲಸೆಯ ಆಗುವುದಿಲ್ಲ. ಹೀಗೆ ಹಂತ ಹಂತವಾಗಿ ಬಾಲಿವು ತನ್ನ ಹೊಲಗಳಲ್ಲಿ ಮತ್ತೆ ಕೆಲಸ ಮಾಡಲು ಆರಂಭಿಸಿತು. ಅವನು ಜನರಿಗೆ ಸಹಾಯ ಮಾಡಲು ಪ್ರಾರಂಭಿಸಿ ಹಳ್ಳಿಯ ಎಲ್ಲರೊಂದಿಗೆ ಒಟ್ಟಾಗಿ ಜೀವನ ಸಾಗಿಸಲು ಶುರು ಮಾಡಿದನು.
ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ನಾವು ನಮ್ಮ ಮಿತಿಗಳ ಮೀರಿ ಹೋಗಬಾರದು.
ನಿಜವಾದ ಸಂತರಾಪಣೆ ಶ್ರಮ ಮತ್ತು ತೃಪ್ತಿಯಲ್ಲಿ ಇದೆ. ಹೌದು, ನಾನು ಕಲಿತದ್ದು ಏನೆಂದರೆ.